ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. S L Bhairappa ಅವರಿಗೆ ನುಡಿ ನಮನ. ಹೂವಿನಹಡಗಲಿ ಕನ್ನಡ ಕಾದಂಬರಿ ಲೋಕದ ಮಹಾಪರ್ವ ಅಂತ್ಯಗೊಂಡಿದೆ ಎಂದು ಪ್ರಾಚಾರ್ಯ ಡಾಕ್ಟರ್ ಸತೀಶ್ ಪಾಟೀಲ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಹೂವಿನಹಡಗಲಿ ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಗುರುವಾರ ಸಾಹಿತ್ಯ ಸಾಂಸ್ಕೃತಿಕ ಸಂಘಟನೆಗಳ ಸಹಯೋಗದಲ್ಲಿ ಎಸ್ ಎಲ್ ಭೈರಪ್ಪ ನುಡಿ ನಮನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ಆಮೇಲೆ ಬಾಲ್ ಫಾರ್ಮ್ ಡ್ಯಾನ್ಸ್ ಅಂತ ಒಂದು ಅಶ್ಲೀಲವಾದ ಡ್ಯಾನ್ಸು.
ಜಗತ್ತಿನ ಬಹಳಷ್ಟು ಭಾಷೆಗಳಲ್ಲಿ ಭೈರಪ್ಪ ಅವರ ಕಾದಂಬರಿ ತರ್ಜುಮೆಗೊಂಡಿವೆ.
ಆ ಡ್ಯಾನ್ಸ್.
ಸರಸ್ವತಿ ಸನ್ಮಾನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರು ಎನ್ನುವುದು ಹೆಮ್ಮೆಯ ಸಂಗತಿ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ತೋ ಮ ಶಂಕ್ರಯ್ಯ ಭೈರಪ್ಪ ಅಗಲಿಕೆಯಿಂದ ಕನ್ನಡ ಸಾರಸ್ವತ ಲೋಕಕ್ಕೆ ನಷ್ಟ ಉಂಟಾಗಿದೆ ಎಂದು ಹೇಳಿದರು. ಕಸಾಪ ಮಾಜಿ ಅಧ್ಯಕ್ಷ ಎಚ್ ಜಿ ಪಾಟೀಲ್ ಕನಕಪುರ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದ ಭೈರಪ್ಪ ಅವರ ಸಾಹಿತ್ಯದ ಬದುಕು ಕುರಿತು ಮಾಹಿತಿ ಹಂಚಿಕೊಂಡರು. ಮಲ್ಲಿಗೆ ಪ್ರಕಾಶನದ ಎಲ್ ಖಾದರ್ಬಾಷ, ಪತ್ರಕರ್ತರಾದ ಎಂ ದಯಾನಂದ, ಬಿಚ್ಚುಗತ್ತಿ ಖಾಜಾ ಹುಸೇನ್, ಎಐಟಿಯುಸಿಯ ಸುರೇಶ ಹಲಗಿ, ಕವಿ ಪದ್ಮರಾಜ್ ಜೈನ್, ಜಾವೇದ್ ಬಾಷಾ ಅವರು ಮಾತನಾಡಿದರು. ಕನ್ನಡ ಜಾಗೃತಿ ಸಮಿತಿಯ ಸದಸ್ಯ ಸುರೇಶ ಅಂಗಡಿ, ನಾಗರಾಜ್ ಮಲ್ಕಿಒಡೆಯರ್, ಶಾಖಾ ಗ್ರಂಥಾಲಯಾಧಿಕಾರಿ ಬಿ ನಾರಾಯಣ್ ಇದ್ದರು.